CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಜನರ,ಬಡವರ ಮನಸ್ಸು ಕದ್ದು ಮೋಸದಿಂದ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್: ಗೋವಿಂದ ಕಾರಜೋಳ. ಮಳೆಯಿಂದ ಬೆಳೆ ಹಾನಿ ಜಿಲ್ಲೆಗಳಲ್ಲಿ 261 ಕೋಟಿ ರೂಪಾಯಿ 41 ಲಕ್ಷ ರೂಪಾಯಿ ಪರಿಹಾರ ಹಣ ಬಿಡುಗಡೆ, ರೈತರ ಖಾತೆಗೆ ಜಮಾ-ಸಚಿವ ಈಶ್ವರ್ ಖಂಡ್ರೆ. ಈ ಹಿಂದೆ ರಾಜ್ಯದಲ್ಲಿ ನಡೆದಿರುವ ವಿಧಾನಸಭಾ ಚುನಾವಣೆಯಲ್ಲಿ ಜನರ,ಬಡವರ ಮನಸ್ಸು ಕದ್ದು ಮೋಸದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿಗಳಾದ ಸಂಸದ ಗೋವಿಂದ ಕಾರಜೋಳ ಆರೋಪಿಸಿದರು. ಭಾನುವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದಿದೆ ಎಂದರು.
ಕಾರಣಕ್ಕೂ ಅದರಿಂದ ಸೋತಿಲ್ಲ ನಾವು. ಸೋಲಿಕ್ಕೆ 108 ಕಾರಣಗಳ. ಒಂದು ಗ್ಯಾರಂಟಿಗಳು, ಎಲ್ಲದಕ್ಕಿಂತಲೂ ಬಡವರ ಮನಸ್ಸು ಕದ್ದಂಥದ್ದು ಗ್ಯಾರಂಟಿ. ನಿನಗೆ 2000 ಕೊಡ್ತೀವಿ ಅಂತ ಹೆಣ್ಮಕ್ಳಿಗೆ ಹೇಳಿದ್ರು. ನಿನ್ನ ಮಗ ಅನ್ಎಂಪ್ಲಾಯ್ಡ್ ಇದ್ದಾನೆ 3000 ಕೊಡ್ತೀವಿ ಅಂದರು. ನಿನ್ನ ಸೊಸೆ ಅನ್ಎಂಪ್ಲಾಯ್ಡ್ ಇದ್ದಾರೆ 3000 ಕೊಡ್ತೀವಿ ಅಂದರು. 10 ಕಿಲೋ ಅಕ್ಕಿ ಕೊಡ್ತೀವಿ ಅಂದರು. ಫ್ರೀ ವಿದ್ಯುತ್ ಕೊಡ್ತೀವಿ ಅಂದರು. ಫ್ರೀ ಬಸ್ ಕೊಡ್ತೀವಿ ಅಂದರು. ಹೀಗಾಗಿ ಜನರ ಮನಸ್ಸನ್ನ, ಬಡವರ ಮನಸ್ಸನ್ನ ಕದ್ದು ಅಧಿಕಾರಕ್ಕೆ ಬಂದಂತ ಮೋಸದ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ಗ್ಯಾರಂಟಿ
ನಾನು ಸೋತೇನೆ, ನಾನು ಅದೇ ಜನಾಂಗದವನ. ನನ್ನ ಕ್ಷೇತ್ರದಲ್ಲಿ ಬೇರೆದವರು ಇಲ್ಲ, ನಾವೇ ಇದ್ದೀವಿ.
ಅಂದ್ರೆ ಮಾದಿಗರ ಆ ಸಂದರ್ಭದಾಗ ನಮ್ಮ ಕೈ ಹಿಡಿಲಿಲ್ಲ ಅನ್ನೋ ಒಂದು ಆರೋಪ ಸರ್ ಸ್ವತಃ ಅಂತ ಅಭ್ಯರ್ಥಿಗಳು.
ನಾನು ಹೇಳ್ತೇನೆ, ಅದು ಅಲ್ಲ ಪ್ರಶ್ನೆ, ಅದಲ್ಲ. ಏನಾಯ್ತು, ಆಗಸ್ಟ್ 28ಕ್ಕೆ ನಾವು ಒಳ ಮೀಸಲಾತಿ ಆದೇಶವನ್ನು ಮಾಡಿದ್ವಿ. ಶಿಫಾರಸು ಅವತ್ತು ಸುಪ್ರೀಂ ಕೋರ್ಟ್ ಕೇಸ್ ಬಗೆಹರಿದಿರಲಿಲ್ಲ. ಆಗಸ್ಟ್ 1, 2024ಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಆಯಿತು. ಅವಾಗ ನಾವೇನು ಮಾಡಿದ್ವಿ, ಮಾಧುಸ್ವಾಮಿ ವರದಿ ತಗೊಂಡು 6% ಮಾದಿಗರಿಗೆ, 5% 5.5% ಚಲವಾದೇವ್ರಿಗೆ, 4.5% ಬೋವಿ ಲಂಬಾಣಿಗಳಿಗೆ, 1% ಅಲಿಮಾನಿಗಳಿಗೆ ಶಿಫಾರಸು ಮಾಡಿ ಕೇಂದ್ರಕ್ಕೆ ಕಳಿಸಿದ್ವಿ. ಸುಪ್ರೀಂ ಕೋರ್ಟ್ಗೂ ಅದು ಕಳಿಸಿದ್ವಿ. ಆಗಸ್ಟ್ ಮಾರ್ಚ್ 28ಕ್ಕೆ ನಾವು ಇದನ್ನು ಮಾಡಿದ್ವಿ. 30ಕ್ಕೆ ಇಲೆಕ್ಷನ್ ಡಿಕ್ಲೇರ್ ಆಯಿತು. ನಾವು ಏನು ಮಾಡಿದ್ವಿ ಅಂತ ಹೇಳ್ಕೊಳ್ಳಿಕ್ಕೂ ಆಗಲಿಲ್ಲ. ಎರಡೇ ದಿನದಾಗ ಇಲೆಕ್ಷನ್ ಡಿಕ್ಲೇರ್ ಆಯ್ತು. ತೆಗೆದು ನೋಡ್ಬೋದು ಪೇಪರ್ಗಳನ್ನ. 28ಕ್ಕೆ ನಾವು ಮಾಡಿದ್ವಿ, 30ಕ್ಕೆ ಡಿಕ್ಲೇರ್ ಆಯಿತು. ಒಂದು ಆ ಕಾರಣಕ್ಕಾಗಿ ಕಾಂಗ್ರೆಸ್ದವರು ಅದನ್ನು ದುರುಪಯೋಗ ಮಾಡಿಕೊಂಡ್ರು. ಲಂಬಾಣಿ ಬಾವಿಗಳನ್ನ SC ಪಟ್ಟಿಯಿಂದ ತೆಗೆದು ಹಾಕಲಿಕ್ಕೆ BJP ಅವರು ಶಿಫಾರಸು ಮಾಡಿದಾರೆ, ಹುನ್ನಾರ ಮಾಡಿದಾರೆ ಅಂತ ಅಪಪ್ರಚಾರ ಮಾಡಿ ಯಡಿಯೂರಪ್ಪನವ್ರ ಮನೆಗೆ ಶಿಕಾರಿಪುರಕ್ಕೆ ಹೋಗಿ ಕಲ್ಲು ಹೊಡೆದ್ರು. ಅದರ ಪರಿಣಾಮ ಜನ ತಪ್ಪು ತಿಳುವಳಿಕೆಯಿಂದ ಆ ಚುನಾವಣೆ ಒಳಗೆ ನಮಗೆ ಮೋಸ ಆದದ್ದು ನಿಜ.
ಮಳೆಯಿಂದ ಬೆಳೆ ಹಾನಿಯಾದ ರೈತರಿಗೆ ಸರ್ಕಾರದಿಂದ 261 ಕೋಟಿ ರೂಪಾಯಿ 43 ಲಕ್ಷ ಈಗಾಗಲೇ ಜಿಲ್ಲೆಯ ರೈತರಿಗೆ ಬಿಡುಗಡೆಯಾಗಿ ಅವರ ಖಾತೆಯಲ್ಲಿ ಜಮಾ ಆಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ತಿಳಿಸಿದರು. ಭಾನುವಾರ ಇಲ್ಲಿಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ನಿಂದ ಬಿಡುಗಡೆಯಾದ 127 ಕೋಟಿ 19 ಲಕ್ಷ ರೂಪಾಯಿ ನೇರವಾಗಿ 1,76,382 ರೈತರ ಖಾತೆಗೆ ಜಮಾ ಆಗಿದೆ ಎಂದು ಮಾಹಿತಿ ನೀಡಿದರು.
76,388, 1,76,382 ರೈತರಿಗೆ NDRF SDRF ಅಡಿಯಲ್ಲಿ 127 ಕೋಟಿ 19 ಲಕ್ಷ ರೂಪಾಯಿ, 127 ಕೋಟಿ 19 ಲಕ್ಷ ರೂಪಾಯಿ ಇವತ್ತು ಇಷ್ಟು ಜನ ರೈತರಿಗೆ ನೇರ ವರ್ಗಾವಣೆ ಮುಖಾಂತರ ಅವರವರ ಖಾತೆಯಲ್ಲಿ ಹಣ ಜಮಾ ಆಗಿದೆ. ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಹೆಚ್ಚುವರಿಯಾಗಿ ಏನು ಹಣ ಪಾವತಿ ಮಾಡಲಾಗಿದೆ, ಅದು 1,1,86,426, 1,86,426 ರೈತರಿಗೆ 134 ಕೋಟಿ 27 ಲಕ್ಷ ರೂಪಾಯಿ, 134 ಕೋಟಿ 27 ಲಕ್ಷ ರೂಪಾಯಿ ಈ ಎಲ್ಲ 1,86,426 ರೈತರ ಖಾತೆಯಲ್ಲಿ ಈ ಹಣ ಜಮಾ ಆಗಿದೆ. ಈ ಎರಡೂ ಸೇರಿ ಸುಮಾರು 261 ಕೋಟಿ 43 ಲಕ್ಷ ರೂಪಾಯಿ ಈಗಾಗಲೇ ಬೀದರ್ ಜಿಲ್ಲೆಯ ರೈತರ ಖಾತೆಯಲ್ಲಿ ಹಣ ಜಮಾ ಆಗಿದೆ. ಇನ್ನೂ ಸುಮಾರು ತಾಂತ್ರಿಕ ದೋಷದಿಂದ 8,600 ಜನ ರೈತರಿಗೆ ಪ್ರಸ್ತಾವನೆ ಹೋಗಿದೆ. ಇದು NDRF SDRF ಅಲ್ಲಿ ಇವತ್ತು ನಮ್ಮ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ನಾನು ಇವತ್ತು ಭೂಮಿ ಮೇಂಟೈನ್ ಆಗುವಂಥ ಏನೊಂದು ಟ್ರೆಜರಿ ಇದೆ, ಅಲ್ಲಿನೂ ನಾವು ಮಾತಾಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಆ ರೈತರಿಗೂ ಹಣ ಜಮಾ ಆಗ್ತದೆ. ವಿಮೆ ಪರಿಹಾರ ಈಗಾಗಲೇ ಸಿಕ್ಕಿದೆ. ಅದರ ಜೊತೆಯಲ್ಲಿ ಲೋಕಲೈಸ್ಡ್ ಕೆಲಾಮಿಟಿ, ಈ ಲೋಕಲೈಸ್ಡ್ ಕೆಲಾಮಿಟಿ ಅಂತ ಹೇಳಿದ್ರೆ ಫ್ಲ್ಯಾಶ್ ಫ್ಲಡ್ಸ್ ಬರ್ತದೆ. ಅದು ಬಂದಂಥ ಸಂದರ್ಭದಲ್ಲಿ 3 ದಿವಸ ಒಳಗಾಗಿಯೇ ಇವತ್ತು ನಿಯಮ ಮಾಡಿದ್ದಿದೆ. ಆ ಬೆಳೆ ವಿಮೆ ಕಂಪನಿಗೆ ಇವರು ದೂರನ್ನು ಸಲ್ಲಿಸಬೇಕಾಗ್ತದೆ. ದೂರವಾಣಿ ಮುಖಾಂತರ ಟೋಲ್ ಫ್ರೀ ಏನು ಇವತ್ತು ನಿಮ್ಮಲ್ಲಿ ದೂರವಾಣಿ ಸಂಪರ್ಕ ಇರ್ತದೆ, ಅದರ ಮುಖಾಂತರ ಆಗಲಿ ವೆಬ್ಲಿಂಕ್ ಮುಖಾಂತರ ಆಗಲಿ ಸಲ್ಲಿಸಬೇಕಾಗ್ತದೆ. ಅದನ್ನು ನಾವು ಬೆಳೆ ವಿಮೆ ಕಂಪನಿಯವರು ಉದ್ದೇಶಪೂರ್ವಕವಾಗಿ ಅದು ಲೈನ್ ಕೆಡಿಸ್ತಾ ಇದ್ದಾರೆ, ಅದಕ್ಕೆ ಫಿಸಿಕಲ್ಲಿನೂ ತಗೋಬೇಕು, ಮ್ಯಾನ್ಯುವಲ್ಲಿನೂ ತಗೋಬೇಕು ಅಂತ ಹೇಳಿದ್ದೇವೆ. ಆ ಒಂದು ಕಾರಣಕ್ಕಾಗಿ ಸುಮಾರು 88,886 ದೂರುಗಳು ಬಂದಿದ್ದು. ಆ 88,886 ಏನು ದೂರುಗಳಿತ್ತು, ಆ ದೂರುಗಳು ಈಗ ಸಮೀಕ್ಷೆ ಮಾಡಿ ಅದರಲ್ಲಿ ನಮಗೆ 41 ಕೋಟಿ 52 ಲಕ್ಷ ರೂಪಾಯಿ ನಮಗೆ ಮಂಜೂರಿ ಆಗಿದ್ದು, 41 ಕೋಟಿ 52 ಲಕ್ಷ ರೂಪಾಯಿ ಮಂಜೂರಾತಿ ಆಗಿದೆ. ಅವರು ಜನವರಿ ಒಳಗಾಗಿ ಕೊಡ್ತೀವಿ ಅನ್ನುವಂಥದ್ದು ಅವರು ಈಗಾಗಲೇ ನಮಗೆ ವಾಗ್ದಾನ ಮಾಡಿದ್ದಾರೆ. ನಾನು ಆದಷ್ಟು ಬೇಗ ಒಂದು ವಾರ ಅಥವಾ 15 ದಿವಸ ಒಳಗಾಗಿ ಕೊಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಜಿಲ್ಲಾಡಳಿತ ವತಿಯಿಂದ, ಜಿಲ್ಲಾಧಿಕಾರಿ ವತಿಯಿಂದ.
ದೂರ ಏನು ಸರ್? ದೂರ ಏನು?
ಯಾರು ಕೊಡ್ತಾರೆ ಸರ್ ಇದು?
ದೂರ ಏನು? ದೂರ ಏನು?
ದೂರ ಅಂದರೆ ನಮ್ಮ ಬೆಳೆ ನಷ್ಟ ಆಗಿದೆ ಅಂತ.
ಸರ್, ಈ ಪರಿಹಾರ ಯಾರು ಕೊಡ್ತಾರೆ?
ಫ್ಲ್ಯಾಶ್ ಫ್ಲಡ್ಸ್ ಆಯಿತು ಅಂದರೆ ರೈತ ದೂರು ಕೊಡಬೇಕು ಅವರಿಗೆ.
ಓಕೆ.
ನಮ್ಮದೇನು ಮಾರ್ಗಸೂಚಿ ಇದೆ, ಈ ದುಡ್ಡು ಬೆಳೆ ವಿಮೆ ಕಂಪನಿ ಕೊಡಬೇಕು, ಅದನ್ನು ಕೊಡಲಿಕ್ಕೆ ಒಪ್ಪಿದ್ದಾರೆ ಅಂತ. ಅಂದರೆ 41 ಕೋಟಿ
ಹ್ಞೂ.
ಮತ್ತು 36 ಕೋಟಿ 72 ಲಕ್ಷ.
ಹ್ಞೂ. ಹ್ಞೂ.
ಒಂದು ಕಡೆ ನಮ್ಗೆ 41 ಕೋಟಿ 52 ಲಕ್ಷ ಒಂದು,
36 ಕೋಟಿ ಮಾಡಿದ್ದಾರೆ.
ಮತ್ತು 36 ಕೋಟಿ 74 ಲಕ್ಷ,
ಈಗ 36 ಕೋಟಿ ಬಿಡುಗಡೆ ಮಾಡಿದ್ದಾರೆ ಸರ್ ಅವರು.
36 ಕೋಟಿ 72 ಲಕ್ಷ ಈಗಾಗಲೇ ರೈತರ ಖಾತೆಯಲ್ಲಿ ಜಮಾ ಆಗಿದೆ. 41 ಕೋಟಿ 52 ಲಕ್ಷ ರೈತರ ಖಾತೆಯಲ್ಲಿ ಜಮಾ ಆಗಬೇಕಾಗಿದೆ. ಆದಷ್ಟು ಶೀಘ್ರದಲ್ಲಿ ಇದು ರೈತರ ಖಾತೆಯಲ್ಲಿ ಜಮಾ ಮಾಡಲಿಕ್ಕೆ ಕ್ರಮ ವಹಿಸಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೇನೆ.
ಆಯ್ತು ಸರ್, ಈಗ 2 ಲಕ್ಷ.
ಟೆಕ್ನಿಕಲ್ ರೀಸನ್ನಲ್ಲಿ ಇಲ್ಲಿಂದ ಕಳಿಸಿದ್ದಾರೆ. ಕೆಲವೊಂದು ಆಧಾರ್ ಹೊಂದಾಣಿಕೆ ಆಗ್ತಾ ಇಲ್ಲ, ಕೆಲವೊಂದು ಜನ ರೈತರು ಬೇರೆ ಬೇರೆ ಕಡೆ ಇರ್ತಾರೆ, ಇವೆಲ್ಲ ಸಮಸ್ಯೆಗಳಿದೆ. ಅದನ್ನು ಬಗೆಹರಿಸಲಿಕ್ಕೆ ನಾನು ಹೇಳಿದ್ದೇನೆ. ಜಿಲ್ಲಾಡಳಿತ ಇವತ್ತು ಅದರ ಬಗ್ಗೆ ಪದೇ ಪದೇ ಅದಕ್ಕೆ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ಈ ಸಮಸ್ಯೆ ಬಗೆಹರಿತದೆ. ಅದೇ ರೀತಿಯಲ್ಲಿ ಈ ಸಲ ನಾವು ಬೆಳೆ ವಿಮೆ ಏನಿತ್ತು, ಈ ಬೆಳೆ ವಿಮೆ ಸುಮಾರು 2,04,190 ಅಲ್ಲ, 2,04,000 ಜನ 19, 2,04,019 ರೈತರು ಬೆಳೆ ವಿಮೆಗೆ ನೋಂದಣಿ ಮಾಡಿಸಿದ್ದಾರೆ. ಅವರು ಸುಮಾರು 9 ಕೋಟಿ 98 ಲಕ್ಷ ರೂಪಾಯಿ ಬೆಳೆ ವಿಮೆ ಕಂತು ಪಾವತಿ ಮಾಡಿದ್ದಾರೆ.
ಎಷ್ಟು ಸರ್?
9 ಕೋಟಿ 98 ಲಕ್ಷ ಅಲ್ಲ, 9 ಕೋಟಿ 98 ಲಕ್ಷ ರೂಪಾಯಿ ಬೆಳೆ ವಿಮೆ ಪಾವತಿ ಮಾಡಿದ್ದಾರೆ.
ಈ ಸಲ ಇವತ್ತು ನಾನು ಖುದ್ದಾಗಿ ಮೇಲ್ವಿಚಾರಣೆ ಮಾಡಿ ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳನ್ನು ಸೇರಿಸಿಕೊಂಡು ಪದೇ ಪದೇ ಸಭೆಯನ್ನು ಮಾಡಿ ಇವತ್ತು ಎಲ್ಲರ ಶ್ರಮ ಮಾಡಿದ್ದಕ್ಕಾಗಿ ಇವತ್ತೇನು ಮಿಡ್ ಸೀಸನ್ ಅಡ್ವರ್ಸಿಟಿಯಲ್ಲಿ ಅದರ ಅಡಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅದರಲ್ಲಿ ಏನು ಸುಮಾರು 25% ನಮಗೆ ಪರಿಹಾರ ಸಿಗ್ತದೆ. ಅದರ ಪ್ರಕಾರ ಈಗಾಗಲೇ 36 ಕೋಟಿ 74 ಲಕ್ಷ ರೂಪಾಯಿ, 36 ಕೋಟಿ 74 ಲಕ್ಷ ರೂಪಾಯಿ ಇವತ್ತು ಸುಮಾರು 78,284 ರೈತರ ಖಾತೆಯಲ್ಲಿ ಹಣ ಜಮಾ ಆಗಿದೆ. 78,274 ರೈತರಿಗೆ.
ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.